Hello, welcome to my channel. ಇವತ್ತು ರೂಮಲ್ಲಿ ಏನಪ್ಪ ಸ್ಪೆಷಲ್ಲು ಸೌದಿಲಿ ಅಂದರೆ, ರೂಮಲ್ಲಿ ಇವತ್ತು ಚಿಕನ್ ಗ್ರೀನ್ ಕರಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಮಾಡೋದು ಅಂತ. ಇವತ್ತು ಗೆಸ್ಟ್ ಬರ್ತೀಯ ರೂಮಿಗೆ. ಇವತ್ತು ಗ್ರೀನ್ ಮಸಾಲ, ತಪ್ಪು ಮಾಡಿಬಿಟ್ಟೆ, ಗ್ರೀನ್ ಮಸಾಲ ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗೆ ಮಾಡೋದು ಅಂತ. ಓಕೆ, ಇವತ್ತು ಸ್ಪೆಷಲ್ಲಾಗಿ ರೂಮಿಗೆ ನಾಲ್ಕು ಜನ ಗೆಸ್ಟ್ ಬಂದಿದ್ದಾರೆ. ಹೊಸದಾಗಿ ನಮ್ಮ ಬ್ಯಾಚುಲರ್ ಲೈಫಿಗೆ ನಾಲ್ಕು ಜನ ಎಂಟ್ರಿ ಆಗಿದ್ದಾರೆ. ಯಾರು ಅಂತ ನಾನು ನಿಮಗೆ ತೋರಿಸ್ತೀನಿ, ನೋಡ್ತಾ ಇರಿ. ಇವತ್ತು ನಾಲ್ಕು ಜನ ಗೆಸ್ಟ್ ಬಂದಿದ್ದಾರೆ ರೂಮಿಗೆ. ಇವರು ಬ್ಲ್ಯಾಕಿ ಅಂತ, ಇವರು ನೋಕಿ ಅಂತ. ಮೇಲ್ಗಡೆ ಒಂದು ರೆಡ್ ಇದೆ, ಆಮೇಲೆ ಕೆಳಗಡೆ ಒಂದು ಗೋಲ್ಡ್ ಇದೆ. ಇದು ಪ್ರೆಗ್ನೆನ್ಸಿ ಆಗ್ಬಿಟ್ಟಿದೆ. ಟನ್ ಟಡ. ಮಚ್ಚ, ನೀನು ಕೋಳಿನ ಕೊಯ್ದು ಕೊಡು ಸಾಕು. 700 700 ಗ್ರಾಮಿಂದ ಎರಡು ಚಿಕನ್ ತಂದಿದ್ದೆ ಫ್ರೀಸರಿಂದು. ನೋಡಿ, ಈ ಥರ ಕಲ್ಲು ಥರ ಆಗಿರುತ್ತೆ ಫ್ರೆಶ್ಶು. ಓಕೆ, ಇದನ್ನ ಇವಾಗ ನೀರಿಗೆ ಇಟ್ಬಿಟ್ಟು ಸ್ಕಿನ್ಲೆಸ್ ಮಾಡಿ ಕೊಯ್ಕೊಳ್ಳೋಣ. ಓಕೆ, ಗ್ರೀನ್ ಮಸಾಲ ಸ್ಪೆಷಲ್ ಇವತ್ತು. ನಮಗೆ ಹೆಲ್ಪ್ ಆಗಿ ನಮ್ಮ ಹರ್ಷದ್ ಬೈ ಚಿಕನ್ನ ಕ್ಲೀನ್ ಮಾಡಿಕೊಡ್ತಿದ್ದಾರೆ. ಫುಲ್ಲು ಚಿಕನ್ ಕ್ಲೀನ್ ಆಗ್ತಾಯಿದೆ ಇಲ್ಲಿ ಸ್ಕಿನ್ಲೆಸ್ ಆಗಿ. ಇವರು ಎಕ್ಸ್ಪರ್ಟ್ ಅದ್ರಲ್ಲಿ ಮಾಡೋದಕ್ಕೆ. ನಾವು ಏನಿದ್ರು ಇವತ್ತು ಶೆಫು. ನಮ್ಮ ಭಾಷಾ ಬೈ ಇಲ್ಲಿ ಕೂತಿದ್ದಾರೆ ಮೀನು ನೋಡ್ತಾ, ಅವ್ರಿಗೆ ಭಾರಿ ಖುಷಿಯಾಗಿದೆ. ಇವರು ನಮ್ಮ ರಿಜ್ವಾನ್ ಬೈ ಇದ್ದಾರೆ ಇಲ್ಲಿ, ಮ್ಯಾಂಗ್ಳೂರು. ರಿಜ್ವಾನ್ ಬೈ, ನಮಸ್ಕಾರ. ಹೆಂಗಿದ್ದೀರಾ? ಊರ ಕಡೆ ಎಲ್ಲ ಹೆಂಗಿದ್ದಾರೆ? ಚೆನ್ನಾಗಿದ್ದಾರಾ ಮನೇಲೆಲ್ಲ? ಮತ್ತು ನೀವು ಬರ್ತಾ ಇರಿ, ಹೋಗ್ತಾ ಇರಿ. ಆಮೇಲೆ
ಹೋಗುತ್ತೆ.
ಫಸ್ಟ್
ಯಾಕೆ ತಂದದ್ದು ನೈನ್ ಬೈ?
ಅದು ರಿಜ್ವಾನ್ ಬೈ ಜಸ್ಟ್ ಇವಾಗ ತರಿಸಿದ್ದು.
ಹೌದಾ?
ಹಾಂಗ್ಕಾಂಗಿಂದ.
ಕಪ್ಪು ಇದೆ, ಎರಡು ಕಪ್ಪು ಇದೆ, ಒಂದು ಕೆಂಪಿದೆ ಅಲ್ಲ?
ಅದು ವಾಸ್ತು ಭಯ್ಯ.
ವಾಸ್ತಾ? ವಾಸ್ತಿಗೆ ನನ್ನ ಹತ್ರ ಒಂದು ಮಂತ್ರ ಇದೆ ಎಲ್ಲ.
ಹೇಳಿ ಭಯ್ಯ, ಯಾವ ಥರ
ಸಾಯದಾಗಿ ಇರ್ಲಿಕ್ಕೆ.
ಆಯ್ತಣ್ಣ, ಹೇಳ್ಕೊಡಿ.
ಲೈಫ್ ಲಾಂಗ್ ಸಾಯೋದಿಲ್ಲ ಇದು.
ಓಕೆ.
ಆ ತರ ಒಂದು ಮಂತ್ರ ಹೇಳಿ ಕೊಡ್ತೀನಿ.
ಶುರು ಮಾಡಿ ಅಣ್ಣ.
ಯೋಗೇನ ಚಿತ್ತಸ್ಯ ಪ್ರದೇನ ವಾಚಂ ಮಲಂ ಶರೀರಸ್ಯ ಚ ವೈದ್ಯಕೇನ ಲೋಪಸರೋತಂ ಪರರಂ ಮುನೀನ ಪತಂಜಲಿ ಪ್ರಾಂಜಲಿ ಪ್ರಾಣತೋಸ್ಮಿ.
ನಮಸ್ತೆ. ಓಹೋ.
ಬನ್ನಿ ಸ್ವಲ್ಪ ಇಲ್ಲಿ.
ಏನಕ್ಕೆ ಅಣ್ಣ ಇದು?
ಅದು ನೀವು ತಂದಿದಲ್ಲ, ನಿಮ್ ಜೊತೆ ಒಟ್ಟಿಗೆ ಒಂದು
ಅದಕ್ಕೆ. thanks ಅಣ್ಣ. ನೀವು ಬಂದು ನಮ್ಮ ಮೀನಿಗೆ ಪಾವನ ಆಗ್ಬಿಡ್ತು ಇವತ್ತು. ನೋಡೋಣ ಎಷ್ಟು ದಿನ ಬದುಕುತ್ತೆ ಅಂತ. ಏನಾದ್ರು ಜಲ್ದಿ ಹೋಗ್ಬಿಟ್ರೆ ಅಣ್ಣ, ಹುಡ್ಕೊಂಬರ್ತೀನಿ ಅಣ್ಣ ನಿಮ್ಮ.
ಇಲ್ಲ ಅಣ್ಣ. ಇದು ಹೋಗಲ್ಲ, ನೀನು ಹೋಗ್ತೀಯಾ?
ಸರಿ, ಹುಡ್ಕೊಂಬರ್ತೀನಿ ನಾನು ನಿಮ್ಮನ್ನ.
ಓಕೆ ಅಣ್ಣ, ಓಕೆ.
ಹಾಯ್ ಸ್ಮೈಲಿ. ಒಬ್ಬರೇ ಇದ್ದೀರಾ? ಇನ್ನೊಬ್ರು ಎಲ್ಲೋದ್ರು? ಓ, ಎಲ್ಲಿದ್ದೀರಾ ನೀವು? ಒಟ್ಟಿಗೆ ಇದ್ರೇನೆ ಚಂದ. ಯಾವತ್ತೂ ಸ್ಮೈಲ್ ಮಾಡ್ತಾ ಇರಿ.
ಚಿಕನ್ನ ಕುಯ್ದ್ಬಿಟ್ಟು ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಗ್ರೀನ್ ಮಸಾಲೆ ಯಾವ ಥರ ಮಾಡೋದು ಅಂತ ರೆಡಿ ಮಾಡೋಣ. Okay, wait and see. Green masala ಮಾಡೋದಕ್ಕೆ ಫಸ್ಟು ನಮಗೆ ಇಂಪಾರ್ಟೆಂಟ್ ಅಂದರೆ ಸಾಂಬಾರು ಸೊಪ್ಪು. ನಾನಿಲ್ಲಿ ಇವತ್ತು ಗ್ರೀನ್ ಮಸಾಲ ಮಾಡೋದಕ್ಕೆ 2 ಕಟ್ಟು ಸಾಂಬಾರು ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕಟ್ಟಿಗೆ ಸೌದಿ ರಿಯಲ್ ಬಂದ್ಬಿಟ್ಟು 2 ರೂಪಾಯಿ, ಇಂಡಿಯನ್ ರುಪೀಸ್ ಬಂದ್ಬಿಟ್ಟು ಒಂದು ರಿಯಲಿಗೆ 24 ರೂಪಾಯಿ, ಅಲ್ಲಿಗೆ 48 ರೂಪಾಯಿ ಒಂದು ಕಟ್ಟಿಗೆ, ಇಂಡಿಯನ್ ರುಪೀಸು 48 ರೂಪಾಯಿ. ಅದೇ ರೀತಿ ಪುದೀನನೂ ಬೇಕು, ಒಂದು ಕಟ್ಟು ಪುದೀನ ತೊಗೊಂಡಿದ್ದೀನಿ, ಇದು ಅಷ್ಟೇ 48 ರೂಪಾಯಿ ಒಂದು ಕಟ್ಟಿಗೆ. ಇವಾಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇವತ್ತು ಗ್ರೀನ್ ಮಸಾಲೆಗೆ ನಾನು ಸ್ವಲ್ಪ ಸಾಂಬಾರ್ ಕಾಳು, ಆಮೇಲೆ ಒಂದು ಸ್ವಲ್ಪ ಸ್ಪೈಸಸ್, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಆಮೇಲೆ ಸೋಂಪು, ಜೀರಾ, ಒಂದು ಸ್ವಲ್ಪ ಹುಳಿ ತೊಗೊಂಡಿದ್ದೀನಿ. ಇದನ್ನ ಇವಾಗ ಒಂದು ಸ್ವಲ್ಪ ಗೀ ರೋಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಅದೇ ರೀತಿ ಸಾಂಬಾರ್ ಸೊಪ್ಪನ್ನ ಈ ಥರ ಕುಯ್ಕೊಂಡಿದ್ದೀನಿ 2 ಕಟ್ಟು. ಪುದೀನ ಒಂದು ಇಡೀ ಸಾಕು. ಈ ಥರ ಎಲೆ ಬಿಡಿಸ್ಕೊಳ್ಳಿ, ದಂಟು ಹಾಕಕ್ ಹೋಗ್ಬೇಡಿ, ದಂಟು ಹಾಕಿದ್ರೆ ಕೈಯ ಬರುತ್ತೆ. ಆಮೇಲೆ ಮೆಣಸಿನ್ಕಾಯಿ, ನಮಗೆ ತುಂಬ ಖಾರ ಬೇಕು, ಖಾರ ಜಾಸ್ತಿ ತಿಂತೀವಿ, ಬಟ್ ಇದು ಖಾರ ಇಲ್ಲ, ಅದಕ್ಕೆ ಒಂದು 7-8 ತೊಗೊಂಡಿದ್ದೀನಿ. ಇದನ್ನೆಲ್ಲದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡೋಣ. ಒಂದು ಸ್ವಲ್ಪ ಗೀ ತೊಗೊಂಡಿದ್ದೀನಿ. ಗೀನ ಎಣ್ಣೆಲಿ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರ್ತೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇದಕ್ಕೆ ಇವಾಗ ನಮ್ಮ ಸಾಂಬಾರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡೋಣ. ಇವಾಗ ಗೀಯಲ್ಲಿ ಸಾಂಬಾರ ಮತ್ತೆ ನಮ್ಮ ಸೋಂಪು ಗಿಂಪೆಲ್ಲ ಹಾಕ್ಬಿಟ್ಟು ರೋಸ್ಟ್ ಮಾಡ್ತಾ ಇದೀನಿ. ಅದ್ರ ಜೊತೆ ಇವಾಗ ಮಾತಾಡೋಣ.
ನೋಡೋಣ, ನಾವು ಈ ತರ ಫಸ್ಟ್ ನೋಡ್ತಿರೋದು, ಇದು ನಾವು ಸ್ಪೆಷಲ್ ಆಗಿ ನೋಡ್ತಿದ್ದೇನೆ. ಇವರು
Where dreams take wings
ಇವರು ಬಂದ್ಬಿಟ್ಟು ಸಕಲೇಶಪುರದವರು ಮಾಡ್ತಿದ್ದಾರೆ ನಾವು
to fly.
ಸೌದಿಯಲ್ಲಿ,
ಸೌದಿ ಅರೇಬಿಯಾದಲ್ಲಿ.
Gentle
ಮತ್ತೆ ಆದಷ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ರಿಗೆ ಕಳಿಸಿ.
ಶೇರ್ ಮಾಡಿ, ಇನ್ನೊಬ್ರಿಗೆ ಕಳಿಸಿ, ಆಮೇಲೆ ಸ್ಕ್ಯಾನರ್ ಹಾಕಿ ದುಡ್ಡು ಹಾಕಿ.
Finds its
ಈಗ ಸ್ವಲ್ಪ ಡ್ರೈ ಆಗಿದೆ. ಅದ್ರ ಜೊತೆ ಇವಾಗ ನಮ್ಮ ಫಸ್ಟ್ ಮೆಣಸಿನ್ಕಾಯಿ ಹಾಕೊಳ್ಳೋಣ, ತುಂಡು ಮಾಡಿ ಹಾಕೊಳ್ಳೋಣ.
Of light a tender
okay, ಮೆಣಸಿನ್ಕಾಯಿ ಲೈಟಾಗಿ ಹಂಗೆ ಹುರಿರಿ, ಬರೀ ಹಸಿ ಸ್ಮೆಲ್ ಹೋಗಕ್ಕಷ್ಟೇ.
binds the place.
ಇವಾಗ ಪುದೀನ ಹಾಕಿ ಅದಕ್ಕೆ.
Let it go, let it be.
ಇವಾಗ ಸಾಂಬಾರ್ ಸೊಪ್ಪು ಹಾಕ್ಬಿಡಿ. ಸಾಂಬಾರ್ ಸೊಪ್ಪು ಹಂಗೆ ಬಿಸಿ ಹಾಕಿ.
In the silence you will see
okay, ಈರುಳ್ಳಿ ಹಾಕೋದು ಮರ್ತೋಗಿದ್ದೆ, ಇವಾಗ ಹಾಕ್ತಾ ಇದೀನಿ ಮಸಾಲೆ ಜೊತೆ. ಅದೊಂದು ಸ್ವಲ್ಪ ಹಂಗೆ ಬಿಸಿ ಹಾಕಿ. ಏನಕ್ಕೆ ಬಿಸಿ ಮಾಡೋದು ಅಂದ್ರೆ ಮಸಾಲೆಗಳು ಅದ್ರದ್ದು ಹಸಿ ಘಮ ಹೋಗ್ಲಿ ಅಂತ ಅಷ್ಟೇ. ನಾವು ರೋಸ್ಟ್ ಮಾಡಿರೋ ಮಸಾಲೆನ ಒಂದ್ ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಇವಾಗ ನಾವು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ, ಅದು ಗೀ ಜೊತೆನೆ. ಗೀ ಕಾದಿದೆ, ಈರುಳ್ಳಿ ಹಾಕ್ತಾ ಇದ್ದೀನಿ.
Hum,
ಈರುಳ್ಳಿ ರೋಸ್ಟ್ ಆಗಿದೆ ಇವಾಗ. ಅದಕ್ಕೆ ನಾನು ಟೊಮೊಟೊ ಆ್ಯಡ್ ಮಾಡ್ತಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕೊಯ್ದಿರೋದು
of where we're
tomato ಮತ್ತೆ ಕರಿಬೇವಿನ ಸೊಪ್ಪು.
In the
ಅದು ತುಂಬಾ ರೇರು ಇಲ್ಲಿ ಸಿಗೋದು, Kerala super market ಅಲ್ಲಿ ಮಾತ್ರ ಇರುತ್ತೆ.
our come
ಇದೊಂದು ಸ್ವಲ್ಪ burn ಆಗಿ ಇವಾಗ ಮಸಾಲಾನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ.
to a rhythm as the drum
tomato ಮತ್ತೆ ಈರುಳ್ಳಿ ಎರಡೂ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಇದೇ ಎಣ್ಣೆಗೆ ಚಿಕನ್ನ ಸೇರಿಸ್ತಾ ಇದ್ದೀನಿ.
glimmers dance on the ocean's crest.
Chicken dry ತಗೊಳ್ಳಿ, ನೀರಿನ ಅಂಶ ಇರಬಾರ್ದು.
Nature hums her song, no quest.
ಅಣ್ಣ, ಇದ್ರಲ್ಲಿ ಒಂದು ಸ್ವಲ್ಪ ಅರಿಶಿನ ಇದೆ, ಇದಕ್ಕೆ ಹಾಕಿ.
A lullaby to draw
ಇವಾಗ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಅರಿಶಿನ ಹಾಕಬೇಕು. ಅವಾಗ ಚಿಕನ್ ಫುಲ್ ವೈಟ್ ಆಗುತ್ತೆ. ಇವಾಗ ನಮ್ಮ ಹರ್ಷದ್ ಬೈ ಅರಿಶಿನ ಹಾಕ್ತಾ ಇದ್ದಾರೆ.
weary
ಓಕೆ, ಇವಾಗ ಇದನ್ನ ಅರಿಶಿನ ಮತ್ತೆ ಎಣ್ಣೆಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
to invest Let it go, let it be.
ಇವಾಗಲೇ ಉಪ್ಪು ಸೇರಿಸ್ಕೊಳ್ಳಿ.
Like a river rolling
ಕಲ್ಲುಪ್ಪು ಚೆನ್ನಾಗಾಗುತ್ತೆ, ಬಟ್ ಕಲ್ಲುಪ್ಪಿಲ್ಲ, ಹುಡಿ ಉಪ್ಪು ಹಾಕ್ತಾ ಇದ್ದೀನಿ.
In the silence you will see
ಇವಾಗ ಚಿಕನ್ದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಇವಾಗ
the harmony of you and me.
ಎಣ್ಣೆಲ್ಲ ಒಂದು ಸ್ವಲ್ಪ ರೋಸ್ಟ್ ಆಗಿ ಮಸಾಲೆ ರೆಡಿಯಾಗಿದೆ. ಫುಲ್ ಹರ್ಕೋಬೇಕು ಚೆನ್ನಾಗಿ. ಇವಾಗ ಇದಕ್ಕೆ ಒಂದು ಬೌಲಿಗೆ ಡಂಪ್ ಮಾಡ್ಕೊಳ್ಳೋಣ. ನಾವು ಜಾರ್ ತೊಳೆದಿರೋ ನೀರನ್ನ ಫಸ್ಟು ಹಾಕೊಂಡು ಇದರಲ್ಲಿ ಕುದಿ ಬರ್ಸೋಣ. ಫಸ್ಟ್ ಇದರಲ್ಲಿ ಚಿಕನ್ನ ಬೇಯಿಸ್ಕೋಬೇಕು ಜಾರ್ ತೊಳೆದಿರೋದ್ರಲ್ಲಿ. ನಿಮಗಿಲ್ಲ ಅಂದ್ರೆ ಗ್ರೀನ್ ಬರಲ್ಲ. ಓಕೆ, ಚಿಕನ್ ಒಂದು ಸ್ವಲ್ಪ ಬೇಯಕ್ಕೆ ಬಿಟ್ಕೊಳ್ಳೋಣ, ಆಮೇಲೆ ಮಸಾಲೆ ಸೇರ್ಸೋಣ. ಚಿಕನ್ ಇವಾಗ ಕೊತ ಕೊತ ಅಂತ ಕುದೀತಾ ಇದೆ. ಆಲ್ಮೋಸ್ಟ್ ಚಿಕನ್ ಹಾಫ್ ಬೆಂದೋಗಿದೆ. ಇವಾಗ ನಾವು ರುಬ್ಬಿರೋ ಅಂತ ಗ್ರೀನ್ ಮಸಾಲೆಯನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸಾರು ನಾಳೆಗೂ ಆಗುತ್ತೆ ಅಂತ ಸೇರಿಸಿ ಮಾಡಿದ್ದೀನಿ. ಯಾವ ಥರ ಕಲರ್ ಬಂದಿದೆ. ಇವಾಗ ಗ್ರೀನ್ ಮಸಾಲೆ ಜೊತೆ ಇದು ಒಂದೆರಡು ಕುದಿ ಬರಲಿ, ಚೆನ್ನಾಗಾಗುತ್ತೆ. ಅವಾಗ ಉಪ್ಪು ಎಷ್ಟು ಬೇಕೋ ನೋಡ್ಕೊಂಡು ಹಾಕಿ. ಓಕೆ, ಆಮೇಲೆ ಇದು ಏನು ಹೇಳೋದಕ್ಕೆ ಬರುತ್ತೆ, ಮೆಣಸಿನ್ಕಾಯಿ ಖಾರ ಇಲ್ಲ ಖಾರ ಇಲ್ಲ ಅಂದ್ಬಿಟ್ಟು ತುಂಬ ಖಾರ ಹಾಕಿದ್ದೆ, ತುಂಬ ಖಾರ ಆಗ್ಬಿಟ್ಟಿದೆ ಸಾರು. ಅದಕ್ಕೆ ಖಾರ ಇದ್ದರೆ ನಿಂಬೆ ಹುಳಿ ಹಾಕ್ಕೊಳ್ಳಿ. ಇವಾಗ ಖಾರ ಅಲ್ಲಿಗೆ ಮ್ಯಾನೇಜ್ಮೆಂಟ್ ಆಗುತ್ತೆ, ಮ್ಯಾನೇಜ್ ಆಗುತ್ತೆ. ಓಕೆ, ಆಹಾ ಮಚ ಹೆಂಗಿದೆ? ಸೂಪರಾ? ಇವೆಲ್ಲ ಬ್ಯಾಚುಲರ್ಸ್ ಕರಿಗಳು, ಗೊತ್ತಿರೋ ಥರ ಮಾಡೋದು ಹೆಂಗೆ ಹೇಗೋ, ಬಟ್ ಚೆನ್ನಾಗಿದೆ, ಚೆನ್ನಾಗಿರ್ಲಿ. ನಮ್ಮ ಹುಡುಗರಂತೂ ನಾ ಚೆನ್ನಾಗಿದೆ ಅಂತ ಹ್ಯಾಪಿ ಹ್ಯಾಪಿಯಾಗಿ ತಿಂತಾರೆ. ಓಕೆ, ಇದೊಂದೆರಡು ಕುದಿ ಬರಲಿ. ಇವಾಗ ನಮ್ಮ ಗ್ರೀನ್ ಮಸಾಲೆ ಕುದಿ ಬರ್ತಾ ಇದೆ. ಸ್ವಲ್ಪ ಚಿಕನಿಗೆ ಮಸಾಲೆ ಹಿಡೀಲಿ, ಉಪ್ಪೆಲ್ಲ ಚೆನ್ನಾಗಿದೆಯಾ ಅಂತ ನೋಡ್ತೀನಿ. ಓಕೆ, ವಾವ್, ಸೂಪರ್ ಸೂಪರ್ ಆಗಿದೆ. ಖಾರ ಕಮ್ಮಿ ಆಯಿತು, ಹುಳಿ ಜಾಸ್ತಿ ಆಯಿತು. ಇವತ್ತು ಇನ್ನೊಂದು ಸ್ಪೆಷಲ್ ಇದೆ. ಏನಪ್ಪಾ ಅಂದ್ರೆ ಚಿಕನ್ ಸಾರಿಗೆ ನಾನು ಇವತ್ತು ಆಲೂಗೆಡ್ಡೆ ಬೇಯಿಸ್ಕೊಂಡು, ಎರಡು ಆಲೂಗೆಡ್ಡೆನ ಬೇಯಿಸ್ಕೊಂಡು ಕಟ್ ಮಾಡಿ ಹಾಕಿದ್ದೀನಿ, ಹಾಕ್ತಾ ಇದ್ದೀನಿ. ಏನಕ್ಕಪ್ಪ ಅಂದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಚಿಕನ್ ಕರಿ ಆಗಲಿ, ಮಟನ್ ಸಾರಾಗ್ಲಿ, ಯಾವ್ದಕ್ಕೆ ಆಲೂಗೆಡ್ಡೆ ಹಾಕಿದ್ರೆ ಚೆನ್ನಾಗಿ. ಮುಂಚೆ ಊರಲ್ಲಿ ಅಮ್ಮ ಮಾಡ್ಕೊಡ್ಬೇಕಂದ್ರೆ ಆಲೂಗೆಡ್ಡೆನ ಅಂದ್ಬಿಟ್ಟು ಸಾರೇ ತಿಂತಾ ಇರ್ಲಿಲ್ಲ. ಆಮೇಲೆ ಸಾರು ಆಲೂಗೆಡ್ಡೆನ ಬಿಸಾಕ್ತಾ ಇದ್ವಿ. ಬಟ್ ಸೌದಿ ಅರೇಬಿಯಾಗೆ ಬಂದಾದ್ಮೇಲೆ ಆಲೂಗೆಡ್ಡೆ ವ್ಯಾಲ್ಯೂ ಗೊತ್ತಾಯ್ತು. ಇಲ್ಲಿ ನೀವು ಸೌದಿಲಿ ಏನೇ ತಿನ್ನಕ್ ಹೋಗ್ಲಿ, ಏನೇ ಮಾಡಕ್ ಹೋಗ್ಲಿ, ಆಲೂಗೆಡ್ಡೆ ಅಂತೂ ಇದ್ದೇ ಇರುತ್ತೆ. ಇವ್ರದ್ದು ಅದು ಫೇವ್ರೆಟ್ ಒಂದು ಫುಡ್ ಅಲ್ಲೇ ಒಂದಾಗಿರುತ್ತೆ ಆಲೂಗೆಡ್ಡೆ. ಓಕೆನಾ? ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತಾರೆ. ನೀವು ಟ್ರೈ ಮಾಡಿ, ಜಾಸ್ತಿ ತಿನ್ನಿ. ಸ್ಪೆಷಲ್ ಆಗಿ ಸಮಥಿಂಗ್ ಸ್ಪೆಷಲ್. ಇವಾಗ ನಾವು ಗ್ರೀನ್ ಮಸಾಲೆ ಕುದೀತಾ ಇದೆ, ಬೆಂದೋಗಿದೆ. ಅದಕ್ಕೆ ಆಲೂಗೆಡ್ಡೆ ಬೇಯಿಸಿರೋದು ಆ್ಯಡ್ ಮಾಡಿಬಿಟ್ಟು ಸ್ಟವ್ನ ಬಂದ್ ಮಾಡ್ಬಿಡೋಣ. ಓಕೆ, ಸೂಪರ್. ಇದಕ್ಕೆ ಇವಾಗ ನನ್ನ ಫ್ರೆಂಡು ಪರೋಟ, ಚಪಾತಿ, ದೋಸೆ ಯಾರ್ಯಾರಿಗೆ ಏನೇನು ಬೇಕೋ ಅದನ್ನ ತರಕ್ ಹೋಗಿದ್ದಾನೆ. ಅದ್ರ ಜೊತೆ ಘಮ ಘಮ ಅಂತ ಅಂತ ಇದೆ. Okay, take care, love you, bye all. ಇವಾಗ ನಾವು ತಿನ್ನೋದಕ್ಕೆ ರೆಡಿ ಆಗಿದ್ದೀವಿ.
ವರ್ಕ
ನಮ್ಮ ಗ್ರೀನ್ ಮಸಾಲ, ನಮ್ಮ ಗೋಡಂಬಿ ಪರೋಟ, ದೋಸೆ, ಒಬ್ಬೊಬ್ರಿಗೆ ಒಂದೊಂದು.
ನಿಮ್ಗೆ ಯಾವ ವರ್ಕ್ ಇಲ್ಲ ನೀನು?
Sab bhai, Harshad bhai, Imran bhai, Naeem bhai. Okay, take care, bye, good night.